ಜಮಖಂಡಿಯ ರಮಾ ನಿವಾಸದಲ್ಲಿ ಕಿತ್ತೂರ ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷದ ಧ್ವಜ ಅನಾವರಣವೂ ಮಾಡಲಾಯಿತು. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಸಿದ್ದನಗೌಡ ಪಾಟೀಲ ಅವರು ಧ್ವಜವನ್ನು ಬಿಡುಗಡೆಗೊಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿದ್ದನಗೌಡ ಪಾಟೀಲ, ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಕಿತ್ತೂರ ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷಕ್ಕೆ ಎಲ್ಲರ ಆಶೀರ್ವಾದ ಬೇಕು. ಯುವಕರು ಈ ಭಾಗದ ಏಳಿಗೆಗಾಗಿ ಉತ್ಸುಕರಾಗಿದ್ದಾರೆ. ಆದ್ದರಿಂದ ಪಕ್ಷದಲ್ಲಿ ಯುವಕರಿಗೆ ವಿಶೇಷ ಆದ್ಯತೆ ನೀಡಲಾಗುವುದು ಎಂದು ಘೋಷಿಸಿದರು. ರಾಷ್ಟ್ರೀಯ ಪಕ್ಷಗಳಿಂದ ಉತ್ತರ ಕರ್ನಾಟಕಕ್ಕೆ ಆಗಿರುವ ಅನ್ಯಾಯವನ್ನು ಎತ್ತಿ ತೋರಿಸಲು ನಮ್ಮ ಭಾಗದ ಅಭಿವೃದ್ಧಿಗಾಗಿ ಈ ಪಕ್ಷವನ್ನು ಸ್ಥಾಪಿಸಲಾಗಿದೆ. ನಮ್ಮ ಹಕ್ಕಿಗಾಗಿ ನಮ್ಮ ಹೋರಾಟ ಎಂಬ ಘೋಷಣೆಯೊಂದಿಗೆ ಸ್ಥಳೀಯ ಸಂಸ್ಥೆಗಳಿಂದ ಹಿಡಿದು ಎಲ್ಲಾ ಚುನಾವಣೆಗಳಲ್ಲೂ ನಮ್ಮ ಕಾರ್ಯಕರ್ತರು ಕಣಕ್ಕಿಳಿಯಲಿದ್ದಾರೆ ಎಂದು ಅವರು ಘೋಷಣೆ ಮಾಡಿದರು.
ಕಲ್ಯಾಣ ಕರ್ನಾಟಕ ಸೇನೆ ವತಿಯಿಂದ ಸ್ವಾಗತ ಕೋರುತ್ತಾ, ಈಗ ನಾವು ಎದಕ್ಕೆ ಪ್ರೆಸ್ ಮೀಟ್ ಮಾಡಕ್ಕಿದ್ವಿ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಆಗುವ ಅನ್ಯಾಯ ಭಾಳಷ್ಟು ಅನ್ಯಾಯ ಆಗ್ತೈತಿ. ಅದನ್ನು ಹೋಗ್ಲಾಡ್ಸೋ ಸಂಬಂಧ ನಾವು ಎಷ್ಟೋ ಹೋರಾಟ ಮಾಡಿದ್ವು. ಆದ್ರೆ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇರೋದ್ರಿಂದ ಅಲ್ಲಿ ನಮ್ದು ಯಾವುದೂ ನಾವು ನಮ್ಮ ಕೂಗ ಸರ್ಕಾರ ಮಟ್ಟಕ್ಕೆ ಹೋಗಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕಾಗಿ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇರೋದ್ರಿಂದ ನಾವೇನು ಮಾಡಿದ್ವು, ನಾವು ಒಂದು ರಾಜಕೀಯ ಪಕ್ಷ ಕಟ್ಟಬೇಕಂತೇಳಿ ಯೋಚನೆ ಮಾಡಿ ಸುಮಾರು ಒಂದು 2-3 3-4 ವರ್ಷಗಳಿಂದ ಪ್ರಯತ್ನ ಮಾಡಿ ಮೊನ್ನೆ ಮೇ 11ಕ್ಕೆ ನಮ್ದು ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನೆ ಅಂತೇಳಿ ರಿಜಿಸ್ಟ್ರೇಷನ್ ಆಯಿತು. ಅದನ್ನ ನಾವು ಒಂದು ದಿನ ನೋಡಿ ಲಾಂಚ್ ಮಾಡ್ಬೇಕಂತ ನಾವು ವಿಚಾರ ಮಾಡಿ ಇವತ್ತು ಬಸವ ಜಯಂತಿ ಎಲ್ಲ ಅಂದ್ರೆ ಬಸವ ಜಯಂತಿ ಒಳ್ಳೆ ದಿನ ಇರೋದ್ರಿಂದ ನಾವಿವತ್ತು ಪಕ್ಷನ ನಾವು ಅಧಿಕೃತವಾಗಿ ಘೋಷಣೆ ಮಾಡಿ ಅದರದೊಂದು ಲಾಂಛನ ಅಂದ್ರೆ ನಮ್ದು ಲೋಗೋ ಅಂದ್ರೆ ನಮ್ದೊಂದು ಧ್ವಜವನ್ನು ಬಿಡುಗಡೆ ಮಾಡ್ಬೇಕಂತೇಳಿ ಇದೊಂದು ಸಮಾರಂಭಕ್ಕೆ ನಿಮ್ನೆಲ್ಲ ಆಹ್ವಾನ ಕೊಟ್ಟಿದ್ದು. ಈ ಆಹ್ವಾನಕ್ಕೆ ಎಲ್ಲರೂ ಬಂದಿದ್ರಿಂದ ತುಂಬಾ ಸಂತೋಷವಾಯಿತು. ನೀವು ನಮ್ಮ ಜೊತೆ ಒಂದ್ ಸ್ವಲ್ಪ ಕೋಆಪರೇಟ್ ಮಾಡಿ ನಮ್ಮನ್ನು ಬೆಳೆಸ್ರಿ ಅಂತೇಳಿ ನಾವು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀವಿ. ಈಗ ನಾವು ಇದೊಂದು ಪಕ್ಷದ ಧ್ವಜ ಈ ತರ ಇದೆ. ಇದು ಉತ್ತರ ಕರ್ನಾಟಕ, ನಮ್ದು ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕ ಅನ್ಯಾಯ ಆಗೋ ಸಂಬಂಧ ನಾವು ಇದನ್ನ ಪಕ್ಷ ಮಾಡಿದ್ದೈತಿ. ಆದ್ರೆ ನಮ್ಗೆ ಉತ್ತರ ಕರ್ನಾಟಕ ಅಂತ ಹೆಸರು ಸಿಗ್ಲಿಲ್ಲ. ಆದ್ರಿಂದ ಕಿತ್ತೂರು ಕಲ್ಯಾಣ ಕರ್ನಾಟಕ ಅಂದ್ರೆ ಕಿತ್ತೂರು ಅಂದ್ರೆ ನಮ್ಮದು, ಕಲ್ಯಾಣ ಅಂದ್ರೆ ಹೈದರಾಬಾದ್ ಕರ್ನಾಟಕ, ಕಿತ್ತೂರು ಅಂದ್ರೆ ಮುಂಬೈ ಕರ್ನಾಟಕ, ಕಲ್ಯಾಣ ಅಂದ್ರೆ ಹೈದರಾಬಾದ್ ಕರ್ನಾಟಕ. ಇವೆರಡೂ ಸೇರಿಸಿ ನಾವು ಒಂದು ಪಕ್ಷದ ಪಾರ್ಟಿ ಮಾಡಿದೆವು. ಅದರ ಹೆಸರು ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನೆ ಅಂತ ಆಗೈತಿ. ಅದಕ್ಕೆ ರಾಷ್ಟ್ರೀಯ ಅಧ್ಯಕ್ಷ ನಾನು ಅದನ್ನೇ, ಉಪಾಧ್ಯಕ್ಷ ಸಂಗಮೇಶ್ ಬಿಳಿಯಲ್ಲಿ, ಇವರ ಖಜಾಂಚಿ ಅಂತ. ಇನ್ನು ಉಳಿಕಿದ್ದೆಲ್ಲ ಟೀಮ್ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ನಾವು ಇನ್ನ ಇವತ್ತಿನಿಂದ ಏನು ಚಾಲನೆ ಕೊಟ್ಟಿವಲ್ಲ, ಪ್ರತಿ ವಾರ ಪ್ರತಿಯೊಂದು ಜಿಲ್ಲಾಕ್ಕೆ ಹೋಗಿ ಅಲ್ಲಿ ಸಂಘಟನೆ ಮಾಡುವಂತ ವ್ಯವಸ್ಥೆ ಮಾಡಿ ನಮ್ಮ ಜನರಿಗೆ ಏನು ಅನ್ಯಾಯ ಆಗ್ತೈತಿ ಅದನ್ನ ತಿಳುವಳಿಕೆ ಹೇಳಿ ನಾವು ಅವ್ರನ್ನ ನಮ್ಮ ಕಡೆ ಸೆಳ್ಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ಮುಂಬರುವ ದಿನದಲ್ಲಿ ಇನ್ನೂ ಏನಾದರೂ ಉತ್ತರ ಕರ್ನಾಟಕ ಅನ್ಯಾಯ ಆಗಿದ್ರ, ಯಾರಾದರೂ ಅನ್ಯಾಯ ಆಗಿದ್ರೆ ನಮ್ಗೆ ಎಲ್ಲ ಕಡೆದಂತೂ ಗೊತ್ತಾಗ ಸಾಧ್ಯ ಇಲ್ಲ. ಯಾರಾದ್ರೂ ಸಜೆಷನ್ ಕೊಡೋರಿದ್ರು ಕೊಡ್ಬೋದು ಅಂತೇಳಿ ನಾವು ತಮ್ಮ ಮೂಲಕ ವಿನಂತಿಸ್ಕೊಳ್ತೀವಿ. ಕರ್ನಾಟಕದಾಗ ಅನ್ಯಾಯ ಆಗಿದ್ದಾಗ ಅಲ್ಲಿ ಒಬ್ಬರಾದ್ರೂ ಧ್ವನಿ ಎತ್ತಿದ್ದು ನೋಡ್ರಿ. ಹಾ, ಈಗ ನೀವು ನಮ್ದು ಇದ ದೊಡ್ಡ ಗುಣ ಅನ್ಬೇಕ. ನಾವು ಅಲ್ಲಿ ಆದದಕ್ಕೆ ನಾವಿಲ್ಲಿ ಸ್ಟ್ರೈಕ್ ಮಾಡ್ತೀವಿ. ಇಲ್ಲಿ ನಮ್ಮಲ್ಲಿ ಕುಡಿಯಾಕ ನೀರು ಇರೋದಿಲ್ಲ, ಯಾರು ಸ್ಟ್ರೈಕ್ ಯಾರು ಅದ್ರ ಬಗ್ಗೆ ವಿಚಾರಿಸೋದಕ್ಕೆ ಮಾಡೋದಿಲ್ಲ. ಜನಪ್ರತಿನಿಧಿಗಳು ಎಲ್ಲ ಹೆಂಗಾಗ್ಯಾರ್ರಿ ಈಗ ನಾವು ಅದ್ರಾಗ ಬಂದಿದೀವಿ ಅಂದ್ರ ಇವ್ರ ಸ್ವಾರ್ಥ ನೋಡಿ ನಾವು ಬೇರೆ ಪಕ್ಷ ಮಾಡಿದೀವ್ರಿ. ಇವ್ರು ತಮ್ಮದ ಎಲ್ಲ ತಮ್ಮ ಎಲ್ಲ ಕಾಲೇಜು ತಮ್ಮುವ, ಮತ್ತ ಬ್ಯಾಂಕು ತಮ್ಮುವ, ಫ್ಯಾಕ್ಟ್ರಿನೂ ತಮ್ಮುವ, ದೊಡ್ಡ ದೊಡ್ಡ ಡೀಲರ್ಶಿಪ್ ಅವ್ರು. ಈಗಿದ್ದ MLAಗಳು ಹೆಂಗದಾರು ತಮ್ಮ ಸ್ವಾರ್ಥ ಸಲುವಾಗಿ ನಮ್ಮ ಉತ್ತರ ಕರ್ನಾಟಕನ ಬಳಕೆ ಮಾಡ್ಕೊಳಕ್ತಾರೆ. ಇದಕ್ಕೆ ಉದಾಹರಣೆ ಅಂತೂ ರಗಡದವ್ರಿ. ಏನಾದ್ರೂ ಅವ್ರಿಗೆ ಅನ್ಯಾಯ ಆತಂದ್ರ ಉತ್ತರ ಕರ್ನಾಟಕದ ಬಗ್ಗೆ ಉತ್ತರ ಕರ್ನಾಟಕ ಹಂಗ ಅನ್ಯಾಯ ಆಕತ್ತಿತ್ತಾರು. ಅವ್ರಿಗೊಂದು ಯಾವ್ದಾರ ಮಿನಿಸ್ಟರ್ಶಿಪ್ ಕೊಟ್ರಪ್ಲೆ ಉತ್ತರ ಕರ್ನಾಟಕ ನ್ಯಾಯ ಸಿಕ್ಕಂಗ ಆಕತಿ. ಇದರಿಂದ ಗೊತ್ತಾಕತಿ ಯಾರ್ಯಾರು ರಾಜಕೀಯ ವ್ಯಕ್ತಿಗಳು ಈಗಿದ್ದ ಪ್ರೆಸೆಂಟ್ ರಾಜಕೀಯ ವ್ಯಕ್ತಿಗಳು ಅದಾರಲ್ಲ, ಅವರೆಲ್ಲ ತಮ್ಮ ಸ್ವಾರ್ಥ ಸಲುವಾಗಿ ರಾಜಕೀಯ ಮಾಡಾಕ್ತಾರು. ಅದಕ್ಕೆ ನಾವೇನ್ ಮಾಡಾಕ್ತಾ ಇದೀವಿ, ಅಂಥವ್ರದಿಂದ ದೂರ ಇದ್ದ ನಮ್ಮಂತ ಸಣ್ಣವ್ರು ಯಾರು ಅದಾರಲ್ಲ, ಉತ್ತರ ಕರ್ನಾಟಕದ ಬಗ್ಗೆ ಅಭಿಮಾನ ಇದ್ದವ್ರನ್ನ ನಾವು ಎಲೆಕ್ಷನ್ ನಿಂದ್ರಿಸಿ ಆರಿಸ್ತಂದ ಉತ್ತರ ಕರ್ನಾಟಕ ಸಾಕಷ್ಟು ಅನ್ಯಾಯ ಆಗ್ಯಾವ್ರಿ. ಪ್ರತಿಯೊಂದಿಗೆ ಇಲ್ಲೇ ನೋಡ್ರಿ, ಇಲ್ಲಿ ಜಮಖಂಡಿಯಲ್ಲೇ ನೋಡ್ಬೇಕಾದ್ರೆ ಪ್ರತಿಯೊಂದು ಹಳ್ಳಿಗೆ ಹೋಗ್ರಿ, ಪ್ರತಿಯೊಂದು ಹಳ್ಳಿಯಾಗ ರೋಡ್ ಸರಿ ಇಲ್ಲ, ನೀರ್ ಸರಿಯಾಗಿ ಬರೋದಿಲ್ಲ. ಇಲ್ಲಿ 3 ಮಂದಿ MLA ಅದಾರು, ಅಲ್ಲೇ ಒಂದು 8.8 ಕೋಟಿ 25 ಲಕ್ಷ ರೂಪಾಯಿದ್ದು ಇಲ್ಲೊಂದು ರೋಡ್ ಸ್ಯಾಂಕ್ಷನ್ ಮಾಡ್ಕೊಂಡಾರ. ಯಾಕೆ ಹಳ್ಳಿಯಾಗ ರೋಡ್ ನೆಸಸರಿ ಐತಿ, ಅಲ್ಲಿ ಯಾಕೆ ಮಾಡಕ್ ಏನಾಗಿತ್ತು ಇವ್ರಿಗೆ? ಈಗ ಇದೊಂದರಿ. ಮತ್ತೆ ಇನ್ನೊಂದು ದಕ್ಷಿಣ ಕರ್ನಾಟಕದವ್ರು ಏನ್ ಮಾಡಾಕ್ತಾರಂದ್ರೆ, ಇಲ್ಲಿ ನಮ್ಮಲ್ಲಿ ಎಲ್ಲ ನಮ್ಮಲ್ಲಿ ಜಾಗ, ಅಲ್ಲಿ ಅವ್ರ ರೆವೆನ್ಯೂ ಕಲೆಕ್ಷನ್ ಮಾಡೋದು. ಈ ಕೂಡಿಗೆ ವಿದ್ಯುತ್ ಸ್ಥಾವರ ಆಗಿರ್ಬೋದು, ಅದರಿಂದ ನಮಗೇನು ಯೂಸ್ ಐತ್ರಿ? ಉತ್ತರ ಕರ್ನಾಟಕ ಕರೆಂಟು ನಮಗ್ ಕೊಡೋದಿಲ್ಲ, ಲೇಬರು ನಮ್ಮವ್ರಿಲ್ಲ. ಮೊನ್ನೆ ಕುಮಾರಸ್ವಾಮಿ ಅವ್ರು 3,000 ಎಕರೆ ಜಿಂದಾಲ್ ಫ್ಯಾಕ್ಟ್ರಿ ಕೊಟ್ರು, 1,50,000 ರೂಪಾಯಿಗೆ 1 ಎಕರೆ ಕೊಟ್ರು. 1,50,000 ರೂಪಾಯಿಗೆ ಮೈನ್ಸ್ ಇದ್ದದ್ದು ಇವ್ರು ಕೊಡ್ತಾರಂದ್ರ ಉತ್ತರ ಕರ್ನಾಟಕದಾಗ ಮೂಲ ಖನಿಜಗಳೆಲ್ಲ ಸಿಕ್ಕಾಪಟ್ಟೆ ಅದಾವ. ಹತ್ರನ ಇಲ್ಲಿ ತಗೊಂಡು ಮಾರ್ಕೊಂಡ ಅವರಲ್ಲಿ ಮಜಾ ಮಾಡಾಕ್ತಾರು. ಮತ್ತೆ ನಮ್ಮವ್ರು ಯಾರಾದ್ರೂ ಉತ್ತರ ಕರ್ನಾಟಕದವ್ರು ಒಂದ್ ಸ್ವಲ್ಪ ಸ್ಟ್ರಾಂಗ್ ಹಾಕೈತ್ರಂದ್ರ ಅವ್ರ ಪಕ್ಷದಿಂದ ಹೊರಗೆ ಹಾಕೋದಂತ್ರ ನಿಮ್ಗೆ ಗೊತ್ತೈತೆ. ಅವ್ರು ಯಾರ ಹೆಸರು ಹೇಳೋದು ಬೇಡ. ಆಲ್ಮೋಸ್ಟ್ ಅಲ್ಲಿ ಹಿಂಗ ಈ ತರ ಮಾಡಿ ಉತ್ತರ ಕರ್ನಾಟಕದವ್ರನ್ನ ಯಾರು ಬೆಳೆಸುವಾರ.
ಅಂದ್ರೆ ನಿಮ್ಮ ಪಕ್ಷ ಕೇವಲ ಉತ್ತರ ಕರ್ನಾಟಕ ಸೀಮಿತ.
ಕೇವಲ ಉತ್ತರ ಕರ್ನಾಟಕ ಜನತೆಗೆ ಸೀಮಿತ ರೀ. ನಮ್ಮ ಉತ್ತರ ಕರ್ನಾಟಕ ಜನತೆ ಎಲ್ಲಿ ಬೇಕಾದಲ್ಲಿ ಇರಲಿ, ಗೋವಾದಾಗೂ ಇರ್ಬೋದು, ಮುಂಬೈದಾಗೂ ಇರ್ಬೋದು, ಅಥವಾ ಬೆಂಗಳೂರದಾಗೂ ಇರ್ಬೋದು, ನಮ್ಮ ಉತ್ತರ ಕರ್ನಾಟಕ ಜನತೆಗೆ ಎಲ್ಲಿ ಅನ್ಯಾಯ ಆಕೈತ್ಲ ಅದ್ರ ವಿರುದ್ಧ ನಾವು ಹೋರಾಟ ಮಾಡೋರು, ಅವ್ರಿಗೆ ನ್ಯಾಯ ದೊರಕಿಸೋ ದೃಷ್ಟಿಯಿಂದ ಅದ್ರ
ಇದೇ ನಿಮ್ಮ ಸಂಘಟನೆನ ಏನ್ ರಾಜಕೀಯ ಪಕ್ಷ?
ರಾಜಕೀಯ ಪಕ್ಷ ರೀ.
ಅಂದ್ರೆ ಈಗ ಗೋವಾದಾಗ ಇದು ಒಬ್ಬ ವ್ಯಕ್ತಿಗೆ ಅನ್ಯಾಯ ಆದ್ರೆ ನೀವು ರಾಜಕೀಯ ಪಕ್ಷದಿಂದ ಹೋರಾಟ
ರಾಜಕೀಯ ಅಂದ್ರೆ ನೀವು
ಹೌದು, ನಾವ್ ಅಲ್ಲೊಬ್ಬ ನಿಂದ್ರಿಸ ಸಂಘಟನೆಯಲ್ಲಿ ಅಲ್ಲೊಬ್ಬ ನಮ್ಮವ್ನ ರೆಡಿ ಮಾಡಿ ಅಲ್ಲೊಬ್ಬ ನಿಂದ್ರಿಸಿ ಆರಿಸ್ತಂದು ಅವ್ರಿಗೆ ಅನುಕೂಲ ಮಾಡುವಂತ ವ್ಯವಸ್ಥೆ ಮಾಡ್ತೀವ್ರಿ.
ಮಾಡ್ತೀರಿ ಏನು ಸಂಘಟನೆ ಏನ್ ಮಾಡ್ತೀರಿ?
ಅಂದ್ರೆ ನೀವು ರಾಜಕೀಯ ಪಕ್ಷ ಇಟ್ಕೊಂಡು ನೀವು ಕೇವಲ ಉತ್ತರ ಕರ್ನಾಟಕ ಸೀಮಿತ ಮಾಡ್ತಾ ಇದ್ದೀರಿ, ಹೌದಾ?
ಹಾ, ಹೌದು ಸರಿ ರೀ.
ನೀವು ಕರ್ನಾಟಕ ಈಗ ಹೊಡೆದಂಗ ಮಾತಾಡ
ಈಗ MLA MP, sir, MLA MP election ಅಂತ ನೀವು ಹೇಳ್ತೀರಿ, ಇಂಡಸ್ಟ್ರಿ MLA MPಗಳು ಎಲ್ಲ ಕಡೆ ಇರ್ತಾರೆ.
ಅಲ್ರಿ, ಈಗ ನಾವು ಕರ್ನಾಟಕ ಏಕೀಕರಣ, ಹಾ ರೀ, ಹಾ, ಉತ್ತರ ಕರ್ನಾಟಕದಾಗ ಏನ್ 92 ಜನ ಐತ್ರಲ್ಲ MLA, 92 ನಮ್ದು 14 ಮತಕ್ಷೇತ್ರದಾಗ, 14 ಜಿಲ್ಲಾದಾಗ ಅಲ್ಲಷ್ಟನ್ನ ನಾವು ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ ಎಟ್ಟ ಕೊಡ್ತೇವ್ರಿ.
ನಿಮಗೆ ಏನ್ ಅದರಿಂದ ಉಪಯೋಗ ಆಗ್ತೈತ್ರಿ?
ಅಲ್ಲ, ಈಗ ರಾಜ್ಯ
ಈಗ ಒಂದ್ರ
ನನಗ್ ಉಪಯೋಗ ಅಲ್ರಿ, ಉತ್ತರ ಕರ್ನಾಟಕ ಉಪಯೋಗ ಆಗೋದು ಹೇಳ್ರಿ.
ಈಗ
ಉತ್ತರ ಕರ್ನಾಟಕಕ್ಕೆ ಏನ್ ಉಪಯೋಗ ಆಗ್ತೀವಿ.
ಹಾ ರೀ,
ಅಂದ್ರೆ ರಾಜ್ಯನ ಹೊಡಿಬೇಕಂತ ನಿಮ್ದು ಪ್ಲಾನ್.
ರಾಜ್ಯ ಹೊಡಿಬೇಕತ್ತಲ್ರಿ, ನಮಗ ಸರಿಯಾಗಿ ಅನುದಾನ ಮತ್ತ ನಮ್ಗೆ ಸರಿಯಾಗಿ ಇದನ್ನ ಆಗ್ಲಿಕ್ಕಂದ್ರ ರಾಜ್ಯ ಹೊಡಿದ ಅನಿವಾರ್ಯ ಐತ್ರಿ.
ಈಗ ನೀವು MLA ಆದ್ರೂ ಎಷ್ಟು ಅನುದಾನ ಬರ್ಬೇಕು ಅಷ್ಟ ಅನುದಾನ ಉತ್ತರ ಕರ್ನಾಟಕ
ನಮ್ದು ಎಷ್ಟು ಭಾಗ ಐತಿ ಅಟ್ ಕೊಡ್ಲಿಲ್ರಿ.
14 ಜಿಲ್ಲೆಗೆ ಸೀಮಿತ ಇರ್ತಾರೆ.
ಹಾ, ಈಗ ನೋಡ್ರಿ, ನಾವು ಹಿಂದ್ಕೊಮ್ಮೆ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಒಳಗಿದ್ದಾಗ ನಾವು ಇದನ್ನ ಕೇಳಾಕಿದ್ದಾಗ ಕುಮಾರಸ್ವಾಮಿ ಏನಂದ್ರು, ಏನ್ ನಿಮ್ದು 42% ಅರ್ನಿಂಗ್ ರೆವೆನ್ಯೂ ಐತಿ, ನೀವ್ ಹೆಂಗ್ ರಾಜ್ಯ ನಡೆಸ್ತೀರಿ? 42% ಅರ್ನಿಂಗ್ ಐತಿ ಅನ್ನೋದು ಅಟ್ಟಾರೆ. ಇಲ್ಲಿ ಡೈಲಿ ಎಷ್ಟು ಬಸ್ ಹೋಗ್ತಾವ್ರಿ ಬೆಂಗಳೂರಿಗೆ?
ಒಂದೇ
ಇದು ಒಂದು ಸಣ್ಣದೊಂದು ಉದಾಹರಣೆ. ಡೈಲಿ ಎಷ್ಟು ಹೋಗ್ತಾವ್ರಿ? ಒಂದ್ 4 ಬಸ್ ಹೋಗ್ತಾವ್ರೆ. ಒಂದ್ ಬಸ್ನಾಗ ಎಟ್ಟ ಒಂದ್ 40 ಜನ ಇರ್ತೈತ್ರಿ. ಒಂದ್ ಟಿಕೆಟ್ ಎಷ್ಟ್ರಿ? 1000 ರೂಪಾಯಿ ರೀ. 40 ಇಂಟು 4 4 16, ಅಂದ್ರೆ 1,60,000 ಒಂದ್ ತಾಲೂಕದಿಂದ ಅಲ್ಲಿ ಅರ್ನಿಂಗ್ ಆಕತ್ರಿ. ಅದು ನಮ್ಮಲ್ಲಿ ಆಗೋದಿಲ್ರಿ. ಇವ್ರು ಎಲ್ಲ ಇವ್ರು ಅಲ್ಲೇ ಅದ, ಇವ್ರು ಎಲ್ಲ ಆಫೀಸ್ ಅಲ್ಲೇ ಅದಾವ್ರಿ. ರೊಕ್ಕೆಲ್ಲ ಅಲ್ಲಿ ಜಮಾ ಮಾಡಿ ಅಲ್ಲಿ ಹೋಗಿದ್ರಿ. ಇದು ಎಷ್ಟು ಇನ್ನೊಂದು ನಮ್ಮಲ್ಲಿ ಒಳ್ಳೆ ಫ್ಯಾಕ್ಟ್ರಿ ಸಂಬಂಧ ಎಷ್ಟೋ ಮಂದಿ ಸ್ಟ್ರೈಕ್ ಮಾಡ್ರು. ಅದ್ರ ಧೂಳು ಬಿದ್ದು ಎಲ್ಲ ಡಸ್ಟ್ ಬಿದ್ದು ಎಲ್ಲ ದನಗಳು ಸಾಯಾಗ್ತಾವು, ಮನುಷ್ಯರಿಗೆ ಪರಿಣಾಮ ಆಗ್ತೈತೆ. ಇಂಥವು ಅಂದ್ರ ಯಾವ ಪರಿಸರ ಅಪೋಸ್ ಅದಾವಲ್ಲ ಅವ್ರ ನಮ್ ಕಡೆ ಕೊಡ್ತಾರು. ನಮ್ದು ಜಾಗ ಸಿಕ್ಕಾಪಟ್ಟೆ ಐತೆ, ನಮ್ ಜಾಗ ತಗೊಂಡು ಅಲ್ಲಿ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿ ಅವ್ರು ಇದನ್ನ ಮಾಡ್ತಾರ್ರಿ.
ಅಂದ್ರೆ ನೀವು ಒಟ್ಟಾರೆ ಹೇಳ್ಬೇಕಂದ್ರೆ ಉತ್ತರ ಕರ್ನಾಟಕ ವಿಭಾಗ ಮಾಡ್ಬೇಕಂತ ಪ್ಲಾನ್ ನಿಮ್ದು.
ನಮಗ ಉತ್ತರ ಕರ್ನಾಟಕ ಇಲ್ಲ, ಉತ್ತರ ಕರ್ನಾಟಕ ವಿಭಾಗ ಮಾಡ್ಬೇಕತ್ತಲ್ಲ ನಾವು.
ರಾಜ್ಯನ ಹೊಡಿಬೇಕು
ನೀವು ಗೋಕಾಕ್ ಚಳವಳಿ ಗೊತ್ತೈತ್ರಿ, ಕರ್ನಾಟಕ ಏಕೀಕರಣ. ಕರ್ನಾಟಕ ಏಕೀಕರಣ ಎದಕ್ ಮಾಡ್ರಿ? ನಮ್ಗೆ ಅನ್ಯಾಯ ಆಗತ್ತೆ ಕರ್ನಾಟಕ ಏಕೀಕರಣ ಮಾಡ್ರು. ಏಕೀಕರಣ ಮಾಡಿದ್ಮೇಲೆ ಏನಾಯ್ತ್ರಿ? ನಮ್ಗೆ ಏನಾದ್ರು ನ್ಯಾಯ ಸಿಕ್ಕತ್ತೆ? ಈಗ ಒಬ್ಬೊಬ್ರು ನೋಡ್ರಿ ಎಲ್ಲ ಏನ್ ನಮ್ಮಲ್ಲಿ ಅದ ಮೊನ್ನೆ ಭಾಸ್ಕರ್ ಅವರು ಒಂದು ಸಣ್ಣದೊಂದು ಕ್ಲಿಪ್ ಕಳ್ಸ್ಯಾರ್ರಿ, ಉತ್ತರ ಕರ್ನಾಟಕ ಹೆಂಗೈತತ್ತ, ಅದನ್ನ ಕೇಳ್ರಿ ನಿಮಗೂ ಗೊತ್ತಾಗತ್ರಿ. ಆದ್ರೆ ಅದನ್ನ ಬಿಡ್ರಿ, ಇಲ್ಲೇ ನೋಡ್ರಿ ಯಾರ್ಯಾರು ಹೆಂಗ್ ಹೆಂಗ್ ಆಗ್ಯಾರ್ರಿ ಎಲ್ಲ ರಾಜಕೀಯ ವ್ಯಕ್ತಿಗಳು. ಇಂಥ ಸ್ವಾರ್ಥ ರಾಜಕೀಯ ವ್ಯಕ್ತಿಗಳು ಬೇಡ.
ಅಂದ್ರೆ ಇಡೀ ರಾಜ್ಯ ತುಂಬ ಬರುವ ಚುನಾವಣೆ ಟಿಕೆಟ್ ಕೊಡ್ತೀರಾ ಅಥವಾ ಉತ್ತರ ಕರ್ನಾಟಕದವ್ರು ಅಷ್ಟೇ ಸೀಮಿತ ಮಾಡ್ತೀರಾ?
ಉತ್ತರ ಕರ್ನಾಟಕ ಕಟ್ಟ ಸೀಮಿತ ರೀ ನಮ್ದು.
ಉತ್ತರ ಕರ್ನಾಟಕ ಅಟ್ಟ ನೀವು ಟಿಕೆಟ್ ಕೊಟ್ರೆ ನಿಮ್ಗೆ ಏನೂ ಯೂಸ್ ಇಲ್ಲ.
ಯೂಸ್ ಇಲ್ಲ ನೀವ್ ಹೆಂಗ್ ಹೇಳ್ತೀರಿ? ಉತ್ತರ ಕರ್ನಾಟಕ ಅನ್ಯಾಯ ಆಗೋ ಸಂಬಂಧ ಮಾಡಿದ್ವಿ ನಾವು
ನೀವು ಒಂದು ಸರ್ಕಾರ ರಚನೆ ಆಗ್ಬೇಕಾದ್ರ ಮ್ಯಾಗ
ಸರ್. ನಾಲ್ಕ ಜನ ಬಂದ್ರು ಸರ್ಕಾರ ರಚನೆ ಮಾಡೋ ಒಳಗ ಮೇನ್ ಪಾತ್ರ ವಹಿಸ್ತಾರ್ರಿ, ಒಬ್ರು ಬಂದ್ರು ವಹಿಸ್ತಾರ್ರಿ.
ನೀವು ಮತ್ತೆ ಹೊಂದಾಣಿಕೆ ರಾಜಕೀಯ ಮಾಡೋರು.
ಹೊಂದಾಣಿಕೆ ರಾಜಕೀಯ ನಮ್ಮ ಉತ್ತರ ಕರ್ನಾಟಕ ಅನುಕೂಲ ಆಕತ್ತಂದ್ರ ಹೊಂದಾಣಿಕೆ ಮಾಡಕ್ ಏನ್ ಕೆಟ್ಟತ್ರಿ? ಉತ್ತರ ಕರ್ನಾಟಕ ನಮ್ಮಲ್ಲಿ ಸಾಕಷ್ಟು ಕೃಷಿ ಭೂಮಿ ಐತ್ರಿ. ಸರಿಯಾಗಿ ನೀರಾವರಿ ಸೌಲಭ್ಯ ಇಲ್ಲ. ಇದು 420 420 ಹಾ ಆಲ್ಮಟ್ಟಿ ಒಂದು ಆಲ್ಮಟ್ಟಿ ಒಂದು ಪೂರ ನೀರು ಹಿಡಿದ್ರಂದ್ರೆ ಉಳ್ಕಿದ ಭಾಗಕ್ಕೆಲ್ಲ ನೀರಾವರಿ ಆಗುತ್ತೆ. ಮತ್ತು ರೈತರಿಗೆ ಏನು ಸಮಸ್ಯೆ ಅದಾವು, ಈಗ ಬೀಜ ಗೊಬ್ಬರ ಆಗಿರ್ಬೋದು. ಮತ್ತು ಎಲ್ಲಕ್ಕಿಂತ ಮುಖ್ಯ ಹೇಳ್ಬೇಕಂದ್ರೆ ರೀ, ರೈತರಿಗೆ ಕಬ್ಬು ಆದವ್ರಿಗೆ ಸರಿಯಾಗಿ ಅದು ಬಿಲ್ ಕೊಡುವಾರ ರಾಜಕಾರಣಿಗಳು, ಅಂಥವ್ರಿಗೆಲ್ಲ ಅನುಕೂಲ ಮಾಡಿಕೊಡೋದು. ಮತ್ತು ಈಗ ಶಾಲೆ ಹಂಗ ಏನಂತಾರೆ ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗ
ನಿರುದ್ಯೋಗ ಸಮಸ್ಯೆ.
ಸಮಸ್ಯೆ ಬಗೆಹರಿಸ ದೊಡ್ಡ ಪ್ರಾಬ್ಲಮ್ ಆಗಿ ಕೂತೈತ್ರಿ ಈಗ ನಮ್ಮಲ್ಲಿ. ನಿರುದ್ಯೋಗ ಎಷ್ಟೋ ಜನ ಸಾಲಿ ಕಲ್ತ ದಿನ ಹೊತ್ತೊಂಡ್ರ ಬಾಂಬೆ, ಪುನಾ, bengaluru, Hyderabad, ಬೇರೆ ಬೇರೆ ಕಡೆ ಹೋಗಾರು. ಯಾಕೆ ನಮ್ಮಲ್ಲೇ ನಾವು ನಮ್ಮಲ್ಲಿ ಇಷ್ಟೆಲ್ಲ ಮೂಲಭೂತ ಇದು ಖನಿಜಗಳು ಅದಾವ್ರಿ, ಯಾವ್ದಿಲ್ಲ ಹೇಳ. ನಮ್ಮಲ್ಲಿ ಬಂಗಾರ ಅದಿರೈತಿ, ಕಬ್ಬಿಣದೈತಿ, ಮ್ಯಾಂಗನೀಸ್ ಐತಿ, ಏನು ಬೇಕಾದೈತಿ. ಇಲ್ಲೇ ನಾವು ಇದನ್ನ ಮಾಡಿ ನಮ್ಮ ಜನರಿಗೆ ಉದ್ಯೋಗ ಕೊಡ್ಬೋದಲ್ರಿ. ಮತ್ತೆ ಇನ್ನೊಂದು ಇದು ಎಲ್ಲಕ್ಕಿಂತ ಮೇನ್ ಹೇಳ್ಬೇಕಂದ್ರೆ ರೀ, 371J ಅಂತ ಒಂದು ಐತ್ರಿ. ಅದನ್ನು ಬರೇ ನಾವು ಉತ್ತರ ಕರ್ನಾಟಕ ಹಿಂದುಳಿದ ಭಾಗಕ್ಕೆ ಕೊಡ್ಬೇಕಂತಿತ್ತು. ಅದು ಹಿಂದುಳಿದ ಭಾಗ ಅಂದ್ರೆ ಯಾವಾಗಿತ್ತು? ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ ಎರಡೂ ಇದ್ದು. ಇವ್ರು ಏನ್ ಮಾಡ್ರು, 6 ಜಿಲ್ಲಾ ಅಲ್ಲಿ ದೊಡ್ಡ ದೊಡ್ಡ ಲೀಡರ್ಗಳು ಇದ್ದಿದ್ರಿಂದ ಅವ್ರು 6 ಜಿಲ್ಲಾಕ 371J implement ಮಾಡ್ರು. ಯಾಕೆ ನಾವು ಉತ್ತರ ಕರ್ನಾಟಕ ಅದಕ್ಕೆ ಕಂಪಲ್ಸರಿ ಅದು ಉತ್ತರ ಕರ್ನಾಟಕ ಎಲ್ಲ ಆಗ್ಬೇಕು. ಇದರಿಂದ ನಮ್ಮಲ್ಲಿ ಎಷ್ಟೋ ಜನ ಕಲ್ತದ್ದು ಹುಡುಗರಿಗೆ ಅನುಕೂಲ ಆಕತಿ. ಇಲ್ಲಿ ನೋಡ್ರಿ, ಕಾವೇರಿ ಅಷ್ಟೇ ಕೃಷ್ಣಾಗ ನೀವು ಕೇಳ್ರಿ, ಇದೆ ಈಗ ಕಾವೇರಿ ಅಷ್ಟೇ ಕೃಷ್ಣಾಗ ಆದ್ಯತೆ ಕೊಡ್ಬೇಕಂತ ಹೇಳಿದ್ರಿ ನಾವು. ಇದರ ಅರ್ಥ ಗೊತ್ತಾಯ್ತಲ್ರಿ, ಕಾವೇರಿಗೆ ಎಟ್ ಕೊಡ್ತೀವಿ ಒಟ್ಟು ನಾವು ಕೊಡುದಿಲ್ರಿ. ಅದಕ್ಕ ನಮ್ಮ ಕೃಷ್ಣಾ ಭೀಮಾ ನದಿಯಿಂದ ಬಹಳ ಜನ ಅದ್ರ ಮೇಲೆ ಅವಲಂಬನೆ ಆಗ್ಯಾರ್ರಿ. ಅವು ಸರಿಯಾಗಿ ನೀರಾವರಿ ಇದನ್ನೆಲ್ಲ. ಮತ್ತೆ ಇದು ಎಲ್ಲಕ್ಕಿಂತ ಮುಖ್ಯ ಹೇಳ್ಬೇಕಂದ್ರ ಈಗ ದೊಡ್ಡ ದೊಡ್ಡ ಈಗ ನಮ್ಮಲ್ಲಿ ಹೆಸ್ಕಾಮ ಇಂಥ ದೊಡ್ಡ ದೊಡ್ಡ ಇದ್ನಂದ್ರ ತುಂಡು ಗುತ್ತಿಗೆ ಮಾಡ್ರಂದ್ರ ರೀ ಎಷ್ಟೋ ಜನ ಈಗ ಕಾಂಟ್ರಾಕ್ಟರ್ ಅದಾರ್ರಿ. ಈ ನಮ್ಮಲ್ಲಿ ಸುಮಾರು ಕೆ ಬ್ಯಾಗ ನೋಡ್ಬೇಕಂದ್ರೆ 80-85 ಮಂದಿ ಕಾಂಟ್ರಾಕ್ಟ್ ಐತ್ರಿ. ಎಲ್ಲೋ ಕೂತ್ ಯಾರಿಗೂ ಕಾಂಟ್ರಾಕ್ಟ್ ಮಾಡ್ಕೊಬಿಡ್ತಾರೋ, ನಮ್ಮ ಹುಡುಗರೆಲ್ಲ ಕಾಲೇ ತಿರ್ಗಾಡಕ್ತಾವ, ಉಪಜೀವನಕ್ಕೆ ಇದನ್ನಾಗೈತಿ. ಮತ್ತೆ ಇಲ್ಲಿ ನೀರ ಇದನ್ನಾಗಿರ್ಬೋದ್ರಿ, ಇದೇನ್ ಸಾರಿಗೆ ವ್ಯವಸ್ಥೆ ಒಳಗ ಜಮಖಂಡಿ ಕುರ್ಚಿ ಜಮಖಂಡಿ ರೈಲ್ ಮಾರ್ಗ ಆಗಿರ್ಬೋದು, ಇನ್ನೊಂದು ಐಗಳ ಮೇಲೆ ಬಿಜಾಪುರ ಒಂದು ರೈಲ್ ಮಾರ್ಗ ಆಗಿರ್ಬೋದು. ಇವು ಫಸ್ಟ್ ಇದ್ದು ಒಂದು ರೂಟ ಬೇರೆ, ಈಗಿಂದ ಒಂದು ರೂಟ ಬೇರೆ ರೀ. ಫಸ್ಟ್ ಇದ್ದದ್ದು ಇಲ್ಲೇ ಜಮಖಂಡಿ ಅಂತ ಐತಿ ನೋಡ್ರಿ, ಅದು ಕುರ್ಚಿ ರೈಲ್ ಮಾರ್ಗದ. ಈಗ ಅದನ್ನ ಎಲ್ಲಿ ಶಿಫ್ಟ್ ಮಾಡ್ಯಾರ್ರಿ? ಇದೆಲ್ಲ ರಾಜಕೀಯ ವ್ಯಕ್ತಿಗಳ ಕೈವಾಡದಿಂದ ಆಗ್ತೈತಿ, ಈ ತರ ಆಗ್ಬಾರ್ದತ್ರಿ. ಮತ್ತೆ ಇನ್ನೊಂದು ಇದು ಎಲ್ಲಕ್ಕಿಂತ ಮೇನ್ ಅಂದ್ರೆ ರೀ, ರಾಜಕೀಯಲ್ಲಿ ಯುವಕರನ್ನ ಬೆಳೆಸೋದ್ರಿ. ಅವ್ರಿಗೆ ಯುವಕರು ಎಲ್ಲಾ ನಮೂನಿ ಮಾಡಕ್ ಕೇಬಲ್ ಅದಾರು, ಆದ್ರ ಮತ್ತೊಬ್ರು ಕೈಗೊಂಬೆ ಆಗ್ಯಾರ್ರಿ. ಈಗ ಹೆಂಗಾಗೈತಪ್ಪ ನಮ್ಮ ಪರಿಸ್ಥಿತಿ ಅಂದ್ರೆ ರೀ, ಸಣ್ಣ ನಿಮಗೆಲ್ಲ ಗೊತ್ತಿರ್ಬೇಕ್ರಿ, ಸಣ್ಣ ಹುಡುಗರು ಎರಡು ಸಣ್ಣ ಹುಲಿ ಇದ್ದಾಗ ಒಂದು ಹುಲಿ ಹೋದ್ ಕುರಿಯಾಗ ಬಿಟ್ಟಿರ್ತಾರೋ, ಒಂದ್ ಹುಲಿ ಕಾಡ್ನಾಗ ಇರ್ತೈತಿ. ಹಂಗ ನಾವು ಎಲ್ಲ ಕುರಿಯಾಗಿದ್ದ ಹುಲಿಗಳಾಗಿದೆವು. ನಮ್ಗೆ ತೋರ್ಸ್ಬೇಕಾಗೈತಿ ನಮ್ ಪವರ್ ಎಟ್ಟೈತತ್ತ. ಅವಾಗ ನಾವು ಏನಾದ್ರು ಒಂದು ಬೆಳ್ಯಾಕ ಸಾಧ್ಯ ಐತಿ. ನಾ ಹೇಳೋದ್ ಅರ್ಥ ಆತಿಲ್ಲ ಗೊತ್ತಿಲ್ರಿ, ನಿಮ್ ಕತಿ ಎಲ್ಲ ಗೊತ್ತೈತೆ, ಸುಮ್ಮ ಮತ್ತ ಹೇಳ್ರಿ ತಾತ್ಪೂರ್ತಿಕವಾಗಿ.
ಮತ್ತು ಎಲ್ಲಕ್ಕಿಂತ ಎಲ್ಲ ಇದ್ರೊಳಗೆ ಸ್ವತಂತ್ರ ಯೋಧರು ಎಲ್ಲ ಜಾಸ್ತಿ ಉತ್ತರ ಕರ್ನಾಟಕದವ್ರು ಅದಾರ್ರಿ. ಆದ್ರೆ ನಮ್ಮವ್ರದ್ದು ಯಾವ್ದೋ ಹೆಸರಿಲ್ಲ ಅಲ್ಲಿ.
ಇದೇ ಸಂದರ್ಭದಲ್ಲಿ ಸಂಗಮೇಶ ಬಿಳಿಯಲಿ, ಸಂಜು ಪಾಟೀಲ, ರಾಜಶೇಖರ ಮಂಗಳೂರು, ಶ್ರೀಕಾಂತ್ ಮಠಪತಿ, ಕಲ್ಲಪ್ಪ ಬಿರದರ, ಪ್ರಕಾಶ್ ಬಿರದರ, ಗುರುರಾಜ ಗುರುವ, ಪ್ರಕಾಶ್ ನಾಂದ್ರೇಕರ, ಪ್ರವೀಣ ನಾಯಕ ಉಪಸ್ಥಿತರಿದ್ದರು.